ಶಾಳಿಗೆ ರುದ್ರ ಭೂಮ್ಯಾಗ ತೇಜಿ ಹಿಡ್ದಿದ್ದೆ ತೊಗರಿ ಸಾಕ್ ಸಾಕ ನಂಗೆ ಕೊಟ್ಟನೆ ಅಂದ. ಹಾ? ಹತ್ತಿ ಇನ್ನ ಒಂದು ಲಾರಿ ಮನೆಗ್ ತಂದ್ರೆ ಇನ್ನ ಒಂದು ಲಾರಿ ಕೊಡ್ತೀನಿ, ಜಲ್ಲ ಬಿಟ್ಟಿರ್ರಿ. ಹಾ ಹಾ ಹತ್ತಿ ಏಳುವರಿಂದ ಎಂಟು ಸಾವಿರ ಯಾವಾಗ್ಲೂ ಮಾರ್ತೀನಿ. ಮಳಿ ಕುಶ ಹೋಗಾಗ ಒಂದು ಸಾವಿರ ವಾಲ್ ಎರಡು ಸಾವಿರ ವಾಲ್ ಕೊಟ್ಟೆ, ಹಾಸ್ಲೆ ಸಾಸರ ಮಾಡಿದೆ. ಮಗಿ ಮಳಿಯಿಂದ ನಿಮ್ಮ ಹೊಟ್ಟುಗಳು ನೀವೇ ನೋಡ್ಕೋಬೇಕು, ನಾ ಹೆಂಗ್ ನೋಡ್ಕೊಳಕ್ ಬರ್ತದ? ಹಿಂಕಾಟ್ನ್ಯಾಗ ಹತ್ತಿ ಕಾಲ್ಯಾದಗಳನ್ನೇ ಯಾವಾಗ ಬೆಳೆದಿಲ್ಲ ಬೇಡ, ಬಿತ್ತಿದ್ದಕ್ಕೂ ಬೆನ್ನಿಂದಿರ್ತೀನಿ, ಅದಕ್ಕೂ ಎರಡು ಚೀಲ ಹೆಚ್ಚಿಗೆ ಮಾಡಿ ಕೊಡ್ತೀನಿ. ಹಾ ಹನ್ನೆ ಆಳಿಗೆಂಬುದು ತಂಗಿ ಅಣ್ಣ ಐದು ಮೇಟಿ ಹಾಕಿ ಐದು ಮೇಟಿ ಸುತ್ತರ್ರಿ ಅಂತ ನೀವು ಹೇಳ್ಕಡಿ.